ಮತ್ತು ಮುಖ್ಯವಾಗಿ ನಾನು ಹೇಳ ಹೇಳೋದಕ್ಕೆ ಬಯಸಿದ್ದೇನಪ್ಪ ಅಂದರೆ, ಪುಸ್ತಕದ ಒಳಗಡೆ ಗತಕಾಲದಲ್ಲಿ ಎಲ್ಲೋ ನಡೆದೋಗಿರುತ್ತೆ ಒಂದು ಘಟನೆ, ಒಂದು ಘಟನೆ ಯಾವಾಗಲೂ ನಡೆದೋಗಿದೆ ಇತಿಹಾಸದ ಒಳಗಡೆ. ಅದನ್ನು ಇವತ್ತಿಗೆ ಇಟ್ಕೊಬಿಟ್ಟು ಅದನ್ನೇ ವಿಮರ್ಶೆ ಮಾಡಿ ಅದಕ್ಕೆ ನೀನು ಮಹಬೂಬ್ ಕಾರಣ ಅಂತ ಹೇಳೋದಿದೆಯಲ್ಲ, ಅದು ದೊಡ್ಡ ಅಪರಾಧ ಅಂತ ಹೇಳಿ ಅಂತ. ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ. ಆ ಸಂದರ್ಭದಲ್ಲಿ ಅವನು ಏನು ಮಾಡಿರ್ತಾನೆ ಏನೋ, ಇಂದಿರಾ ಗಾಂಧಿಗೆ ಅವರ ಸಿಖ್ಖರು ಗುಂಡು ಹೊಡೆದ್ರು, ರಾಜೀವ್ ಗಾಂಧಿಗೆ ಎಲ್ ಟಿ ಟಿಗಳು ಹೊಡೆದ್ರು, ಅದು ಇತಿಹಾಸದಲ್ಲಿ ನಡೆದೋಗಿದೆ ಅದು. ಅದಕ್ಕೆ ಸಿಖ್ಖರು ಕಾರಣ, ಇದಕ್ಕೆ ತಮಿಳರ ಕಾರಣ, ಅವತ್ತು ಔರಂಗಜೇಬನ್ನು ಮಾಡೋದಕ್ಕೆ ಅದು ನಾನು ಕಾರಣ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳಿದೆ. ಪಾಠವನ್ನು ಕಲಿಬೇಕು ನಾವು ಅಷ್ಟೇ. ಇತಿಹಾಸದಲ್ಲಿ ಇಂತಹ ಘಟನೆಗಳು ನಡೆದ್ರೆ, ಅದಕ್ಕೆ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು, ನನ್ನ ಜನಾಂಗದ ಒಬ್ಬ ವ್ಯಕ್ತಿ ಒಂದು ಮಗುವಿನ ಮೇಲೆ ಅತ್ಯಾಚಾರ ನಡೆದ್ರೆ ಅದಕ್ಕೆ ಹೊಣೆಗಾರಿಕೆ ನನಗೆ ಮಾಡ್ತಾರೆ ಅನ್ನೋದು ಇತಿಹಾಸನ ಕಲಿಸಿದೆ, ಈಗಾಗಲೇ ಕಲಿಸಿದೆ. ಸಿಖ್ಖರ ಮೇಲೆ ಸಿಕ್ಕದ ಕಡೆಗಳೆಲ್ಲ ಅವ್ರನ್ನ ಹೊಡೆದಾಕರು, ಎಲ್ ಟಿ ಟಿಗಳ ದಾಳಿ ಆಯಿತು, ಮುಸಲ್ಮಾನರ ಮೇಲೆ ಯಾಕೆ ಆಗ್ತಾಯಿದೆ ಅಂತ ಇಂತಹ ಘಟನೆಗಳು ನಡೆದಿದ್ದಾವೆ. ಆ ತಪ್ಪುಗಳನ್ನು ನಾನು ಮಾಡಬಾರ್ದು ಅಂತ, ಈ ತಪ್ಪುಗಳನ್ನು ನಾನು ಮಾಡೋದು ನಾನು ಮಾಡಿದ್ರೆ ಅದು ತುಂಬ ಸಮಾಜದ ಮೇಲೆ ಪರಿಣಾಮ ಬೀಳುತ್ತೆ, ಅದು ಮಾಡಬಾರ್ದು ಅಂತ ಇತಿಹಾಸನ ಕಲಿಸ್ಕೊಡ್ತೇವೆ ಅಂತ. ಅದಕ್ಕೆ ಮತ್ತು ಮುಖ್ಯವಾಗಿ ನಾನು ಮಾತನ್ನು ಮುಗಿಸ್ತೇನೆ. ಈ ಪುಸ್ತಕವನ್ನು ಯಾಕೆ ನಾನು ಬರೆದೆ ಅಂತ ಹೇಳಿದ್ರೆ, ನಮ್ಮ ಜನಾಂಗಕ್ಕೆ ಈ ವಿದ್ಯೆ ಇದೆ, ಎಜುಕೇಷನ್ ಇದೆ, ಓದ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಮುಸ್ಲಿಂ ಜನಾಂಗ ಓದ್ತಾ ಇದ್ದಾರೆ, ಆದರೆ ಎಜುಕೇಟೆಡ್ ಆಗಿಲ್ಲ ಅಂತ. ಇದು ನನ್ನ ನನ್ನ ಆಪಾದನೆ ಅಲ್ಲ, ಆದರೆ ಎಜುಕೇಟೆಡ್ ಆಗಿಲ್ಲ ಅಂತ. ಇಂಜಿನಿಯರು ಓದ್ತಾರೆ, ಏನೇನೋ ಓದ್ತಾರೆ, ಆದರೆ ಪ್ರಸಕ್ತ ಸಂದರ್ಭದಲ್ಲಿ ಯಾರೋ ಒಬ್ಬ ಜನಾಂಗೀಯವಾಗಿ ಪ್ರಶ್ನೆ ಮಾಡಿದ ಅದಕ್ಕೆ ಅವನಿಗೆ ಉತ್ತರ ಹೇಳುವಂಥ ಸಾಮರ್ಥ್ಯ, ಶಕ್ತಿ ಅವನ ಇರೋದಿಲ್ಲ ಅಂತ. ಅದಕ್ಕೋಸ್ಕರ ಕನಿಷ್ಠ ಕೆಲವು ಪುಸ್ತಕಗಳನ್ನು ನೀವು ಓದ್ಕೊಂಡ್ರೆ, ಕೆಲವು ವಿಚಾರಗಳನ್ನು ನೀವು ತಿಳ್ಕೊಂಡ್ರೆ ಅವನ್ನ ಹೇಳೋದಕ್ಕೆ ಆಗುತ್ತೆ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ, ಏ ಅವರು ಅವ್ರ ಕೆಲಸನೇ ಮುಸಲ್ಮಾನರ ಮೇಲೆ ವಿರೋಧ ಮಾಡೋದು ಅಂತ ಹೇಳಿ ನಾವು ಸುಮ್ಮನೆ ಇದ್ರೆ ಇದು ನಿರಂತರವಾಗಿ ಇದೇ ರೀತಿ ಮುಂದುವರಿತಾ ಇರುತ್ತೆ. ನನ್ನ ಮೇಲೆ ಆಪಾದನೆಗಳು ಬಂದಾಗ ಹೌದು ನಾನು ಆ ಥರ ಅಲ್ಲಪ್ಪ, ನಾನು ಒಳ್ಳೆಯವನು ಅಂತ ಹೇಳುವಂಥ ಕನಿಷ್ಠ ಪ್ರಯತ್ನವನ್ನು ಆ ಜನಾಂಗ ಮಾಡಲೇಬೇಕು. ಆ ಜನಾಂಗ ಮಾಡ್ದಲೇ ಇದ್ರೆ ನಿರಂತರವಾಗಿ ಆ ಆಪಾದನೆ ಅವ್ರ ಮೇಲೆ ಇದ್ದೇ ಇರುತ್ತೆ. ಬಟ್ಟೆಗೆ ಕೊಳೆ ಆದರೆ ಅದರ ತೊಳೆಯುವಂಥ ಕೆಲಸಗಳನ್ನು ಮಾಡಲೇಬೇಕು. ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಕರೆಗಳು ಅದೇ ರೀತಿ ಉಳ್ಕೊಳ್ತವೆ. ಹಾಗಾಗಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಈ ಸಮಾಜ ಮಾಡಬೇಕು ಅಂತ. ಮತ್ತೊಂದು ದೃಷ್ಟಿಕೋನದಲ್ಲಿ ಈ ಪುಸ್ತಕವನ್ನು ಯಾರು ಹಿಂದುತ್ವವಾದಿಗಳಿದ್ದಾರೆ, ಮುಸಲ್ಮಾನ್ ಮುಕ್ತ ಭಾರತಗಳಾಗಬೇಕು ಅಂತ ಯಾರು ಬಯಸ್ತಾರೆ ಅವರು ಕೂಡ ಈ ವಿಚಾರಗಳನ್ನ ತಿಳ್ಕೊಂಡಾಗ, ಹೌದು ನಾನು ತಿಳ್ಕೊಂಡಿರೋದು, ನನಗೆ ಹೇಳ್ಕೊಟ್ಟಿದ್ದು, ನಾನು ನೋಡ್ತಾ ಇರೋದು ತಪ್ಪು, ಆ ಥರ ಇಲ್ಲ, ವಾಸ್ತವನೇ ಬೇರೆ ಇದೆ, ಅದನ್ನು ತಿಳ್ಕೊಳ್ಳಿ ಅಂತಲೂ ಕೂಡ ಈ ಪುಸ್ತಕವನ್ನು ಕೂಡ ನಾನು ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಎರಡು ಕಡೆಯವರು ಕೂಡ ಮಾಡಬೇಕು ಅಂತ ಉದ್ದೇಶ ಇಷ್ಟೇನೆ. ಭಾರತ ಇದೆಯಲ್ಲ, ಅದು ನಮ್ಮ ಎಲ್ಲರ ಭಾರತ, ಇದು ಬಹುತ್ವ ಭಾರತ, ಇದು ಯಾವುದೇ ವ್ಯಕ್ತಿಗಳ ಭಾರತ ಅಲ್ಲ. ಮೊದಲನೇದಾಗಿ ಮೂಲನಿವಾಸಿ ಮುಕ್ತ ಭಾರತ ಅಂತ ಟೈಟ್ಲ್ ಯಾಕಪ್ಪ ಕೊಟ್ಟಿದ್ದೀವಿ ಅಂದರೆ, ನಮಗೆ ಒಂದು ಸತ್ಯ ಗೊತ್ತಿಲ್ಲ, ನಾವುಗಳೇ ಇಲ್ಲಿಯ ಮೂಲ ನಿವಾಸಿಗಳು ಅಂತ. ನಮ್ಮಲ್ಲಿ ನಮ್ಮಲ್ಲಿ ಎಷ್ಟೋ ಜನ ಗೊತ್ತಿಲ್ಲ, ಎಲ್ಲೋ ಅರಬಿನ ಪಳೆಯುಳಿಕೆಗಳು ನಾವು ಅಂತ ತಿಳ್ಕೊಂಡಿರೋ ತಿಳ್ಕೊಂಡಿರೋ ಮನಸ್ಥಿತಿಗಳು ಕೂಡ ಇದ್ದಾವೆ. ಅಲ್ಲ, ಈ ದೇಶದ ತೊಂಬತ್ತೊಂಬತ್ತು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಮುಸಲ್ಮಾನರು ಯಾವುದೇ ಒಂದು ಕಾರಣಕ್ಕೆ ಧರ್ಮಾಂತರವಾಗಿ ಮುಸಲ್ಮಾನರಾಗಿ ಪರಿವರ್ತನೆ ಆಗಿರೋರು.
ಮತಾಂತರ ಅನ್ನೋಕ್ಕಿಂತ ಧರ್ಮಾಂತರ ಆಗಿರುವಂಥವರು ಎಲ್ಲರೂ ಕೂಡ, ನಾವು ಕೂಡ ಇಲ್ಲಿ ರೋಹಿತ್ ಆಗಿರ್ಬೋದು, ಧರ್ಮೇಶ್ ಆಗಿರ್ಬೋದು, ಶಾಂತ ಅತ್ನಿ ಆಗಿರ್ಬೋದು, ನಾಗರಾಜ್ ಯಾರೇ ಆಗಿರ್ಬೋದು, ಎಲ್ಲರ ಡಿ ಎನ್ ಎಗಳು ಎಲ್ಲೋ ಒಂದು ಕಡೆ ಹೊಂದ್ಕೋತವೆ. ನಾವೆಲ್ಲರೂ ಕೂಡ ಇಲ್ಲಿ ಮೂಲ ನಿವಾಸಿಗಳೇ, ನಾವೆಲ್ಲರೂ ಕೂಡ ಈ ದೇಶದವರೇ ಅಂತ. ಹಾಗಾಗಿ ನಮ್ಮನ್ನು ಪ್ರಶ್ನೆ ಈ ಪ್ರಶ್ನೆ ಮಾಡುವಂಥ ಹಕ್ಕು, ನಮ್ಮ ದೇಶ ಪ್ರೇಮವನ್ನು ಮೌಲ್ಯಮಾಪನ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ನಾವು ಈ ದೇಶದ ಮೂಲ ನಿವಾಸಿಗಳು ಅನ್ನೋದನ್ನು ಈ ಪುಸ್ತಕದ ಮೂಲಕ ಹೇಳ್ತಾ, ಯಾರು ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ಇದು ಇಲ್ಲಿ ಇದನ್ನು ಓದಿ ನೋಡಿ ಅವರಿಗೆ ಹೇಳಿ, ನಿಮ್ ನಿಮಗೆ ಕಂಡು ಬರುವಂಥ ಇಲ್ಲಿಂಥ ವಿಚಾರಗಳನ್ನು ಹೇಳಿ ಸಮರ್ಥನೆ ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳಿ. ನೀನು ಹೇಳ್ತಾ ಇರೋದು ಸುಳ್ಳು, ನಿನಗೆ ಗೊತ್ತಿಲ್ಲ, ನೀನು ಯಾರೋ ಹೇಳ್ಕೊಟ್ಟಿದ್ದನ್ನು ಹೇಳ್ತಾ ಇದೆಯಾ, ನೀನು ವಾಟ್ಸಪ್ ಯೂನಿವರ್ಸಿಟಿನ ನೋಡಿಕೊಂಡು ಅಥವಾ ಸುಳ್ಳು ಬರೆದಂಥ ಇತಿಹಾಸವನ್ನು ನೀನು ನೋಡಿಕೊಂಡು ನಮ್ಮ ಮೇಲೆ ಹೇಳ್ತಾ ಇದೆಯಾ.